ರಾಜ್ಯ ಸರ್ಕಾರದಿಂದ ಜನರಿಗೆ ಮತ್ತೊಮ್ಮೆ ಖುಷಿ ಸುದ್ದಿಯನ್ನು ಕೊಡ್ತಾ ಇದೆ. ಈ ಸರಿ ಗ್ಯಾರಂಟಿಯಾಗಿ ಈ ಖುಷಿ ಸುದ್ದಿ ನಿಮಗಾಗಿ ಅಂತ ಕೂಡ ತಿಳಿಸ್ತಾ ಇದೆ. ಏನಂತ ನೋಡೋಣ. ಇವತ್ತಿನಿಂದಲೇ ಇ-ಸ್ವತ್ತು ಕೊಡಲಾಗ್ತಿದೆ ಅಂತ ತಿಳಿಸ್ತಾ ಇದ್ದಾರೆ. eswathu 2.0 ತಂತ್ರಾಂಶಕ್ಕೆ ಇಂದು ಸಿಎಂ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅರ್ಜಿಯನ್ನು ಸ್ವೀಕರಿಸಿದ 15 ದಿನ ಒಳಗಾಗಿ ನಿಮಗೆ ಇ-ಖಾತಾ ಸಿಗುತ್ತೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಈ ಇ-ಖಾತಾವನ್ನು ಮಾಡಿಸೋದಕ್ಕೆ ನಿಮಗೆ ಕಾಲ್ ಸೆಂಟರ್ ಸೇವೆ ಕೂಡ ಲಭ್ಯ ಇದೆ ಅಂತ ತಿಳಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಜನರಿಗೆ ಈ ಮೊದಲೇ ಅಂತಂದರೆ ಒಂದು ತಿಂಗಳ ಹಿಂದೆನೇ ಖುಷಿ ಸುದ್ದಿಯನ್ನು ಕೊಟ್ಟಿತ್ತು. ಆದರೆ ಅದು ಅವರದ್ದೇ ಆದಂಥ ಸರ್ಕಾರದಲ್ಲಿ ಅವ್ರದ್ದೇ ಕುರ್ಚಿ ಒಂದು ಹಗ್ಗ ಜಗ್ಗಾಟ ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟಿತ್ತು. ಅಂದರೆ ಸಿಎಂ ಕುರ್ಚಿಗೋಸ್ಕರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆ ಡಿ.ಕೆ. ಶಿವಕುಮಾರ್ ಸರ್ ಅವರು ಇಬ್ಬರು ಕೂಡ ನಮಗೆ ಬೇಕು ನಮಗೆ ಬೇಕು ಅನ್ನೋ ಈ ಒಂದು ಜಗ್ಗಾಟದಲ್ಲಿ ತಂದಂಥ, ಅಂದರೆ ಜಾರಿಗೆ ತಂದಂಥ ಈ ಒಂದು ಕಾನೂನು ಏನಿತ್ತು, ಇ-ಖಾತಾ ಕೊಡಬೇಕು, ಗ್ರಾಮ ಪಂಚಾಯತಿಗಳಲ್ಲೆಲ್ಲ ಅಕ್ರಮ ಸ್ವತ್ತು ಏನಿದೆ ಅವಕ್ಕೆಲ್ಲನೂ ಅಂತ ಹೇಳ್ತಾ ಇದ್ರಲ್ಲ, ಅದು ಜಾರಿಗೆ ಬಂದಿತ್ತಾದರೂ ಕೂಡ ಯಾವುದೇನೇ ಮೂವ್ ಮಾಡಿರಲಿಲ್ಲ. ಅದನ್ನು ಎಲ್ಲರೂ ಕೂಡ ಕೇಳ್ತಾ ಇದ್ರು, ಸುಮ್ಮನೆ ವಿಡಿಯೋ ಮಾಡಾಕ್ತೀರಾ, ಏನು ಅದನ್ನು ಜಾರಿಗೆ ತಂದಿಲ್ಲ, ಎಲ್ಲೂ ಕೇಳಿದ್ರು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ಆದರೆ ಇವಾಗ ಅವರು ಜಗಳ ಬಂದು ಒಂದು ನಿರ್ಧಾರಕ್ಕೆ ತಲುಪಿದೆ. ಈ ನಿರ್ಧಾರಕ್ಕೆ ತಲುಪಿದ ಆದ ನಂತರ ಇವಾಗ ಮತ್ತೆ ಈ ಒಂದು ಇ-ಖಾತಾ ಸ್ವತ್ತುಗಳನ್ನೆಲ್ಲನೂ ಇ-ಖಾತಾ ಮಾಡಿಸ್ಬೋದು ಅಂತ ಹೇಳಿ ಇವಾಗ ನಿಯಮವನ್ನು ಮತ್ತೆ ಜಾರಿಗೆ ತಂದಿದ್ದಾರೆ. ಸೊ ಯಾರೆಲ್ಲ ಸುಮಾರು ಜನ ಒಂದು 90 ಲಕ್ಷದಷ್ಟು ಅಂದಾಜು ಮಾಡಲಾಗಿದೆ ಈ ಒಂದು ಅಕ್ರಮ ಆಸ್ತಿಗಳನ್ನ ಇ-ಖಾತಾ ಮಾಡಿಸೋದಕ್ಕೆ, ಅಂದರೆ ಸಕ್ರಮ ಮಾಡ್ಕೊಳ್ಳೋದಕ್ಕೆ ತುಂಬ ಕಾಯ್ತಾ ಕೂತಿದ್ದವರು ಅಂಥವ್ರಿಗೆಲ್ಲನೂ ಕೂಡ ಇವಾಗ ತುಂಬ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಸೊ ಇದು ನಾನು ಬರೀ ನಿಮಗೆ ನೋಡಿ ಹೇಳ್ತಾ ಇರೋದಲ್ಲ, ನಮ್ಮದು ಒಂದು ಪ್ರಾಪರ್ಟಿಗೆ ನಾವು ಇವಾಗ ಅಪ್ಲೈ ಮಾಡಿದ್ದೀವಿ ಈ ಖಾತಾಗೋಸ್ಕರನೇ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿರೋದ್ರಿಂದನೇ ನಾನು ಈ ವಿಡಿಯೋನ ನಿಮಗೆ ಮಾಡಿ ಗ್ಯಾರಂಟಿ ಆದಮೇಲೆ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ. ಈ ರೀತಿಯಾಗಿ ಅಕ್ರಮ ಆಸ್ತಿಗಳನ್ನು ಸಕ್ರಮ ಅಂತಂದರೆ ಈ ಖಾತಾ ಮಾಡಿಸೋದ್ರಿಂದಾಗಿ ಗ್ರಾಮಗಳ ಅಭಿವೃದ್ಧಿ ಆಗುತ್ತೆ, ಹಾಗೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯನ್ನು ಹೆಚ್ಚಿಸ್ಬೋದು, ಅಲ್ಲಿನ ಸಂಪನ್ಮೂಲಗಳನ್ನು ಹೆಚ್ಚಿಸ್ಬೋದು, ಇನ್ನೂ ಇದರಿಂದ ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡ್ತಿರೋದ್ರ ಬಗ್ಗೆ ವಿತ್ ಪ್ರೂಫ್ ಏನಪ್ಪ ಅಂತಂದರೆ, ವಿಜಯವಾಣಿ ಪತ್ರಿಕೆಯಲ್ಲೇ ಬಂದಿದೆ, ಇವತ್ತಿನಿಂದಲೇ ಇ-ಸ್ವತ್ತು ಆರಂಭ ಆಗ್ತಾ ಇದೆ ಅಂತ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ರಮ ನಿವೇಶನಗಳನ್ನು ಸಕ್ರಮ, ರಾಜ್ಯದಾದ್ಯಂತ 90 ಲಕ್ಷಕ್ಕೂ ಅಧಿಕ ಆಸ್ತಿಗಳಿಗೆ ಅಧಿಕೃತ ಮಾನ್ಯತೆಯನ್ನು ಕೊಡಲಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿಗಳ ಸ್ವಂತ ಸಂಪನ್ಮೂಲ ಹೆಚ್ಚಿಸುವ ಉದ್ದೇಶದೊಂದಿಗೆ ಅಕ್ರಮ ಲೇಔಟ್ಗಳ ನಿವೇಶನಗಳಿಗೆ ಇ-ಖಾತಾ ನೀಡಲು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಭಿವೃದ್ಧಿಪಡಿಸಿರುವ eswathu 2.0 ತಂತ್ರಾಂಶಕ್ಕೆ ಸಿಎಂ ಸಿದ್ದರಾಮಯ್ಯ ಸೋಮವಾರ ವಿಧಾನಸೌಧದಲ್ಲಿ ಚಾಲನೆಯನ್ನು ನೀಡಿದ್ದಾರೆ ಅಂತ ತಿಳಿಸಲಾಗಿದೆ. ಗ್ರಾಮ ಠಾಣೆಗಳ ಹೊರಗೆ ಭೂ ಪರಿವರ್ತನೆ ಮಾಡಿಸದೆ ಮನೆ ನಿರ್ಮಿಸಿಕೊಂಡು ನೆಲೆಸಿರುವ ಜನರಿಗೆ ಕುಡಿಯುವ ನೀರು, ಬೀದಿ ದೀಪ, ರಸ್ತೆ, ಚರಂಡಿ ಇತ್ಯಾದಿ ನಾಗರಿಕ ಸೌಲಭ್ಯಗಳನ್ನು ನೀಡಲಾಗಿದೆ. ಇದರಿಂದಾಗಿ ಗ್ರಾಮ ಪಂಚಾಯಿತಿಗಳಿಗೆ ಆರ್ಥಿಕವಾಗಿ ಹೊರೆ ಆಗ್ತಾ ಇದೆಯಂತೆ. ಈ ಕಾರಣದಿಂದಾಗಿ ರಾಜ್ಯ ಸರ್ಕಾರ ಕರ್ನಾಟಕ ಗ್ರಾಮ ಸ್ವರಾಜ್ ಹಾಗೂ ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 199ಕ್ಕೆ ತಿದ್ದುಪಡಿಯನ್ನು ತಂದು ಪ್ರಕರಣ 199B ಮತ್ತು 199C ಸೇರಿಸಿ ಏಪ್ರಿಲ್ 7ರಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆಯಂತೆ. ಇದರ ಅನ್ವಯ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್, ಅಂದರೆ ಗ್ರಾಮ ಪಂಚಾಯತಿಗಳ ತೆರಿಗೆ ದರ ಮತ್ತು ಶುಲ್ಕ ನಿಯಮಗಳು 2025ನ್ನು ರೂಪಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಹೊಸ ಆಸ್ತಿಗಳ ತೆರಿಗೆ ವ್ಯಾಪ್ತಿಗೆ ಕ್ರಮಗಳು, ತೆರಿಗೆ ನಿರ್ಧಾರಣಾ ವಿಧಾನಗಳ ಬಗ್ಗೆ ನಿಯಮಗಳಲ್ಲಿ ತಿಳಿಸಲಾಗಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸ ಬಡಾವಣೆಗಳ ಅನುಮೋದನೆಗೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆಯೂ ಕೂಡ ಇಲ್ಲಿ ಉಲ್ಲೇಖಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಜವಾಬ್ದಾರಿ ಇದು ಅಂತ ಕೂಡ ತಿಳಿಸಲಾಗಿದೆ. ಕಾಲಾವಧಿ, ಅಪೀಲು ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಯಾವುದೇ ಗೊಂದಲಕ್ಕೆ ಆಸ್ಪದ ಇಲ್ಲದಂತೆ ನಿರ್ಧಾರವನ್ನು ಮಾಡಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಕಾಲ್ ಸೆಂಟರ್ ಸೇವೆ ಕೂಡ ಲಭ್ಯ ಇದೆಯಂತೆ. ತಂತ್ರಾಂಶದ ಮೂಲಕ ಈ ಸ್ವತ್ತು ಪಡೆಯಲು ಎದುರಾಗುವ ಎಲ್ಲ ಆಡಳಿತಾತ್ಮಕ ಮತ್ತು ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಈ ಸ್ವತ್ತು ಸಹಾಯವಾಣಿನ ಆರಂಭ ಮಾಡಲಾಗಿದೆ. ಅದರ ನಂಬರ್ ಕೂಡ ಹೀಗಿದೆ: 94834 ಹಾಗೆ 76000 ಈ ನಂಬರ್ನ ಕೊಡಲಾಗಿದೆ. ಈ ಒಂದು ಆಫೀಸ್ ಬಂದು ಯಶವಂತಪುರದಲ್ಲಿದೆ ಅಂತ ಕೂಡ ತಿಳಿಸಲಾಗಿದೆ. ಕಾಲ್ ಸೆಂಟರ್ನ ಜವಾಬ್ದಾರಿಯನ್ನು ಖಾಸಗಿ ಸಂಸ್ಥೆಗೆ ನೀಡಲಾಗಿದೆಯಂತೆ. ಇವರ ಸಹಾಯಕ್ಕಾಗಿ 34 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು, ಅಂದರೆ PDO ಅಧಿಕಾರಿಗಳನ್ನು ನಿಯೋಜಿಸಲಾಗಿದೆಯಂತೆ. ತಾಂತ್ರಿಕ ಸಮಸ್ಯೆ ಪರಿಹರಿಸಲು ಮತ್ತು ಈ ಸ್ವತ್ತು ದಾಖಲೆ ನೀಡಲು ಬೆಳಗ್ಗೆ 9ರಿಂದ ಸಂಜೆ 6ರವರೆಗೆ ಮಾರ್ಗದರ್ಶನ ಕೂಡ ನೀಡಲಾಗ್ತಿದೆಯಂತೆ. ಮೊದಲೆಲ್ಲ ಈ ಖಾತಾವನ್ನು ಮಾಡಿಸ್ಬೇಕು ಅಂದರೆ ತಿಂಗಳಾನ್ಗಟ್ಟಲೆ ಕಾಯಬೇಕಾಗಿತ್ತು. ಆದರೆ ಈಗ ಆ ರೀತಿಯಾದಂಥ ತೊಂದರೆ ಇಲ್ಲ. ಸೊ 15 ದಿನದಲ್ಲಿ ಸಿಗುತ್ತಂತೆ ನಮಗೆ ಈ ಖಾತಾ. ಅರ್ಜಿ ಸ್ವೀಕರಿಸಿದ ಬಳಿಕ ಗ್ರಾಮ ಪಂಚಾಯಿತಿ ಗ್ರೇಡ್ 1 ಮತ್ತು ಗ್ರೇಡ್ 2 ಕಾರ್ಯದರ್ಶಿಗಳು ಸ್ಥಳ ಪರಿಶೀಲನೆ ನಡೆಸಿ 4 ಕರ್ತವ್ಯದ ದಿನಗಳಲ್ಲಿ ಪೂರ್ಣ ದಾಖಲೆಯನ್ನು ಪರಿಶೀಲಿಸಬೇಕು. ತಂತ್ರಾಂಶದಲ್ಲಿ ಮಾಹಿತಿಯನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಲ್ಲಿಸಬೇಕು. 2 ದಿನಗಳಲ್ಲಿ ಪಂಚಾಯಿತಿ ಅಧ್ಯಕ್ಷರ ಅನುಮೋದನೆ ಸಲ್ಲಿಸಿ ಅವರಿಂದ ಪ್ರಸ್ತಾಪನೆಯನ್ನು ಸ್ವೀಕರಿಸಿದ ನಂತರ 4 ದಿನದ ಒಳಗಾಗಿ ತೀರ್ಮಾನಿಸಬೇಕು. ನಿಗದಿತ ದಾಖಲೆ ಸಲ್ಲಿಸಿದರೆ 15 ದಿನದ ಒಳಗೆ ಡಿಜಿಟಲ್ ಸಹಿ ಮಾಡಿ ಈ ಖಾತಾ ವಿತರಿಸಬೇಕೆಂದು ಕಾನೂನು ರೂಪಿಸಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಕೇಳಿಸ್ಕೊಂಡ್ರಲ್ಲ ಎಷ್ಟೋ ತನಕ. ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ನಿಮ್ದು ಯಾವುದಾದ್ರೂ ಆಸ್ತಿ ಇದೆ ಅಂತಂದರೆ, ಮನೆ ಆಗ್ಬೋದು, ಸೈಟ್ ಆಗ್ಬೋದು, ವಿಲ್ಲಾ ಆಗ್ಬೋದು ಅಥವಾ ರೆಸಾರ್ಟ್ ಆಗ್ಬೋದು, ಏನಾದರೂ ಕಟ್ಟಿರಲಿ, ಅದಕ್ಕೆ ಯಾವುದೇ ರೀತಿಯ ಒಂದು ಪ್ರೂಫ್ ಇಲ್ಲ ಅನ್ನೋದಾದರೆ ದಯವಿಟ್ಟು ಈ ಬಿಟ್ಟಿರೋಂಥ ಈ ಒಂದು ಕಾನೂನಿನಡಿ ನೀವು ಈ ಖಾತಾವನ್ನು ಮಾಡಿಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಭಯ ಇರೋದಿಲ್ಲ. ಯಾರೂ ಕೂಡ ನಿಮಗೆ ಮೋಸ ಮಾಡಿ ಒಬ್ಬರಲ್ಲದೆ ಇನ್ನೊಬ್ಬರಿಗೆ ಮಾರುವಂಥ ಅವಶ್ಯಕತೆ ಕೂಡ ಬರೋದಿಲ್ಲ. ಯಾಕಂದರೆ ಇವಾಗ ಕೈ ಬರಹ ಯಾವುದೂ ಬರ್ತಾ ಇಲ್ಲ, ಎಲ್ಲ ಕೂಡ ಡಿಜಿಟಲ್ ಅಂದರೆ ಕಂಪ್ಯೂಟರ್ ಪ್ರಿಂಟೇ ಬರ್ತಾ ಇರೋದ್ರಿಂದಾಗಿ ಯಾರಿಗೆ ಯಾರು ಮೋಸ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೋಸ್ಕರವಾಗಿ ರಾಜ್ಯ ಸರ್ಕಾರ ಈ ಒಂದು ಹೊಸ ಕಾನೂನನ್ನು ಜಾರಿಗೆ ತಂದಿದೆ. ಸೊ ಇದರಿಂದ ಜನಕ್ಕೂ ಕೂಡ ಖುಷಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ಹಾಕೋದನ್ನ ಮರಿಬೇಡಿ. Thank you.